ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ಏನಿಲ್ಲ, ಇವನ್ಗೆ ಇವತ್ತು ರಜಾ, ಎಕ್ಸಾಮಿಗೆ ಓದ್ಲಿಕ್ಕೆ ಅಂತ ರಜೆ ಕೊಟ್ಟಿದ್ದಾರೆ. ಮಧ್ಯೆ ಮಧ್ಯೆ ಎಕ್ಸಾಮ್ಗೆ ರಜಾ. ನಮಗೆಲ್ಲ ಮೊದಲು ಕಂಟಿನ್ಯೂಸ್ ಆಗಿ ಎಕ್ಸಾಮ್ ಇರ್ತಿತ್ತು, ಇವತ್ತು ನಾಳೆ ನಾಳೆ ನಾಡ್ದು ಅಂತ. ಆದ್ರೆ ಇವ್ರಿಗೆ ಹಾಗಲ್ಲ, ಒಂದಿನಕ್ಕೆ ಎಕ್ಸಾಮಿಗೆ 2 ದಿನ ರಜೆ, ಇನ್ನೊಂದು ಎಕ್ಸಾಮಿಗೆ 3 ದಿನ ರಜೆ, ಇನ್ನೊಂದು ಎಕ್ಸಾಮಿಗೆ ಈಗ ನಾಡಿದ್ದು ಎಕ್ಸಾಮಿಗೆ 6 ದಿನ ರಜೆ. ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೂ ಈಗ ಅದೇ ತರ ರಜೆ ಕೊಡ್ತಿದ್ದಾರೆ. ಸೊ ಯುವಾನ್ ಈಗ ಅಲ್ಲಿ ಓದ್ತಾ ಇಲ್ಲ, ಟಿವಿ ನೋಡ್ತಾ ಇದ್ದಾನೆ. ಸೊ
ಅಷ್ಟರೊಳಗೆ ನಾನು ನಿಮಗೆ ರಿವ್ಯೂ ಹೇಳೋಣ ಅಂತ.
ಫ್ರೆಂಡ್ಸ್, ಆಕ್ಚುಲಿ ನಾನು ಮಾಮಾ ಅರ್ಥದ್ದು ಪ್ರಾಡಕ್ಟ್ಸ್ ತರಿಸಿದೆ ಆಯ್ತಾ. ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, 6 ಮಂತ್ ಬ್ಯಾಕ್ ಅನ್ಸುತ್ತೆ, ನಾನು ಮಾಮಾ ಅರ್ಥದ ಪ್ರಾಡಕ್ಟ್ಸ್ ಎಲ್ಲ ತಗೊಂಡಿದ್ದೆ ಅಲ್ವಾ.
ಲಾಸ್ಟ್ ಟೈಮ್ ನಾನು ಮಾಮಾ ಅರ್ತ್ ಮೆಹಂದಿದು ರಿವ್ಯೂ ಕೊಟ್ಟಿದ್ದೆ, ಆ ಟೈಮಲ್ಲಿ ನಾನು ಇದು ತೊಗೊಂಡಿದ್ದು.
ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ಹಾನೆಸ್ಟ್ ಆಗಿ ಬಾಯ್ ಬಾಯ್ ಓಪನ್ ಪೋರ್ಸ್ ಇದ್ದು ರಿವ್ಯೂ ಕೊಡ್ಬೇಕಂತ ಇದ್ದೀನಿ. ಅದಕ್ಕೂ ಮುಂಚೆ ಏನ್ ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ನನಗೆ ಕ್ಯಾಶ್ ಬ್ಯಾಕ್ ಆಫರ್ ಸಿಕ್ತು ಗೂಗಲ್ ಪೇ ಅಲ್ಲಿ. ಸೊ ಹಾಗೆ ನಾನು ಅದನ್ನ ಬೈ ಮಾಡಿದೆ. ಬೈ ಮಾಡಿದಾಗ ನಮಗೆ ಫುಲ್ ಕ್ಯಾಶ್ ಬ್ಯಾಕ್ ಸಿಗುದಿಲ್ಲ, ನೆಕ್ಸ್ಟ್ ಬೈ ಅಲ್ಲಿ ನಮಗೆ ಸಿಗೋದು. ಓಪನ್ ಪೋರ್ಸ್ ಇರೋದ್ರಿಂದ ನಾನು ತಗೊಂಡಿದ್ದೆ. ಯಾಕಂದ್ರೆ ಮೇಕಪ್ ಮಾಡಿದಾಗೆಲ್ಲ ಓಪನ್ ಪೋರ್ಸ್ ಹೈಲೈಟ್ ಆಗುತ್ತೆ. ಆಕ್ಚುಲಿ ನಾವು ಹೀಗೆ ಇರುವಾಗ ಗೊತ್ತಾಗಲ್ಲ ಓಪನ್ ಪೋರ್ಸ್ ಎಲ್ಲ, ಮೇಕಪ್ ಮಾಡಿದಾಗ ಮಾತ್ರ ಎಲ್ಲ ಹೋಲ್ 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 ಎಲ್ಲ ಎದ್ದು ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನನಗೆ ಓಪನ್ ಪೋರ್ಸ್ ಅನ್ನು ಕಡಿಮೆ ಮಾಡಬೇಕು ಅಂತ ನಾನು ಇದನ್ನು ತಗೊಂಡಿದ್ದು. ಬನ್ನಿ, ಇವಾಗ ನನ್ನ ಹಾನೆಸ್ಟ್ ರಿವ್ಯೂ ಅಂತ ಹೇಳ್ತಾ ಇದ್ದೀನಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂದ್ರೆ, ಇದರಲ್ಲಿ ಮೇನ್ ಆಗಿ ರೋಸಿಪ್ ಮತ್ತೆ ನಿಯಾಸಿನಮೈಡ್ ಇದೆ. ಸೊ ನಿಯಾಸಿನಮೈಡ್ ಅಂದ್ರೆ ಏನು ಸ್ಪೆಷಲ್ ಏನಿಲ್ಲ, ಇದು ವಿಟಮಿನ್ B3. ಇದು ಸ್ಕಿನ್ಗೆ ತುಂಬಾನೇ ಒಳ್ಳೇದು. ಸೊ ಇದು ಓಪನ್ ಪೋರ್ಸ್ ಅನ್ನ ಟೈಟ್ ಮಾಡ್ತದೆ, ಹಾಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಇದ್ದದ್ದು ರಿಮೂವ್ ಮಾಡ್ತದೆ. ಇದ್ರಲ್ಲಿ ಕೊಟ್ಟಿದ್ದಾರೆ rosehip reduces open pores, niacinamide ಇದರಲ್ಲಿ ಇರೋದ್ರಿಂದ ಅನ್ಕ್ಲಾಗ್ಸ್ the pores. ಬನ್ನಿ, ರೋಸಿಪ್ ಅಂದ್ರೆ ಏನು? ರೋಸಿಪ್ ಅಂದ್ರೆ ಇದೊಂದು ಕಾಡಿನಲ್ಲಿ ಬೆಳೆಯುವಂತಹ ಒಂದು ಗುಲಾಬಿ ಜಾತಿಯ ಒಂದು ಗುಲಾಬಿ ಗಿಡ ಅಂತ ಹೇಳ್ಬೋದು. ಅದರದ್ದು ಪೆಟಲ್ಸ್ ಎಲ್ಲ ಉದ್ರದ ಮೇಲೆ ಅದ್ರ ಕಾಯಿ ಇರುತ್ತಲ್ಲ, ಅದಕ್ಕೆ ರೋಸಿಪ್ ಅಂತ ಹೇಳ್ತಾರೆ. ಸೊ ನಮ್ಮ ಸುತ್ತಮುತ್ತಲು ಇರುತ್ತಲ್ಲ ಆ ಗಿಡದಲ್ಲ ಇದು.
ಫ್ರೆಂಡ್ಸ್, ಹಾಗೆ ನೀವು ಇಲ್ಲಿ ನೋಡ್ಬೋದು ಸೇಫ್ ಕೆಮಿಕಲ್ಸ್ ಯಾವುದೆಲ್ಲ ಯೂಸ್ ಮಾಡಿದ್ದಾರೆ ಅಂತ. ಹಾಗೆ ಲೋಟಸ್ ಫ್ಲವರ್ ಕೂಡ ಯೂಸ್ ಮಾಡಿದ್ದಾರೆ.
ನನಗೆ ಫಸ್ಟ್ ಮಾಮಾಅರ್ತ್ ಮೇಲೆ ತುಂಬಾ ಒಂದು ಹೋಪ್ಸ್ ಇತ್ತು. ಅಂದ್ರೆ ಒಂದು ಇಂಡಿಯನ್ ಪ್ರಾಡಕ್ಟು, ಒಳ್ಳೆ ಪ್ರಾಡಕ್ಟು, ಮತ್ತೆ ಇದರಲ್ಲಿ ಪ್ಯಾರಾಬಿನ್ ಮತ್ತೆ ಸಿಲಿಕಾನ್ ಫ್ರೀ. ಸೊ ಹಾಗೆ ನಾನು ಅದಕ್ಕೋಸ್ಕರ ತಗೊಂಡೆ. ಡರ್ಮಟಾಲಜಿಸ್ಟ್ ಟೆಸ್ಟೆಡ್ ಅಲ್ವಾ, ಸೊ ಒಳ್ಳೆ ರಿವ್ಯೂ ಇತ್ತು ಅಂತ ತಗೊಂಡೆ. ಬಟ್ ಮಾಮಾಅರ್ತ್ ನೀವು ಸೈಟಲ್ಲಿ ಹೋದ್ರೆ ಒಳ್ಳೆ ರಿವ್ಯೂ ಇದೆ, ಆದ್ರೆ ಅಮೆಝಾನ್ ಹೋದ್ರೆ ನಿಮ್ಗೆ ಅಷ್ಟೊಂದು ರಿವ್ಯೂ ಇಲ್ಲ. ತುಂಬಾ ಜನಕ್ಕೆ ಪಿಂಪಲ್ಸ್ ಆಗಿದೆ ಅಂತೆ, ವರ್ಕ್ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಬಟ್ ನನಗೆ ಏನಾಯ್ತು ಅಂದ್ರೆ, ಫಸ್ಟ್ ನಾನು ಇದನ್ನ ಅನ್ಬಾಕ್ಸ್ ಮಾಡಿದಾಗ ನನಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಸ್ಮೆಲ್ ಇಷ್ಟ ಆಗಿಲ್ಲ. ತುಂಬಾ ಮೈಲ್ಡ್ ಸ್ಮೆಲ್ ಇದೆ, ಬಟ್ ನಂಗೆ ಸ್ಮೆಲ್ ಒಂಥರ ಇರಿಟೇಷನ್ ಆಗ್ತಾ ಇತ್ತು. ಏನೋ ಒಂದು ಅಂದ್ರೆ ಇದು ಒಂದು ಫ್ಲೇವರ್ ಇಲ್ಲ, ಈಗ ಫ್ರಾಗ್ನೆನ್ಸ್ ಇಲ್ಲ ಅಷ್ಟೊಂದು. ಅಂದ್ರೆ ಚೆನ್ನಾಗಿರುತ್ತಲ್ಲ ಕ್ರೀಮ್ಸ್ ಸ್ಮೆಲ್ ಯೂಸ್ವಲಿ, ಬಟ್ ಇದ್ರದ್ದು ಹಾಗಿಲ್ಲ. ಸ್ವಲ್ಪ ನನಗೆ ಕೆಮಿಕಲ್ ತರ ಫೀಲ್ ಆಯ್ತು.
ಒಂಥರ ಒಂಥರ ಸ್ಮೆಲ್ ಅನಿಸ್ತು ನಂಗೆ. ಹಾಗಾಗಿ ಇದು ಸ್ಮೆಲ್ ನಂಗೆ ಇಷ್ಟ ಆಗಿಲ್ಲ. ಫಸ್ಟ್ ಇಂಪ್ರೆಷನ್ Mamaearth ನೀವು ಬೈ ಮಾಡಿದಾಗ ನಿಮ್ಗೆ ಇಷ್ಟ ಆಗೋದೇ ಇಲ್ಲ. ಸೊ ಅದಾದ್ಮೇಲೆ ನಾನು ಇದನ್ನ ಅಪ್ಲೈ ಮಾಡ್ಲಿಕ್ಕೆ ಶುರು ಮಾಡಿದೆ. ಅಪ್ಲೈ ಮಾಡಿದಾಗ ನನಗೆ ತುಂಬಾ ಸ್ಕಿನ್ ಇರಿಟೇಷನ್ ಶುರು ಆಯಿತು. ಒಂಥರ ಸ್ಕಿನ್ ಬರ್ನಿಂಗ್ ಥರ ಫೀಲ್ ಆಯಿತು, ಒಂಥರ ಉರಿ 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 ಥರ. ಸೊ ನಾನು ಅದನ್ನ ಕಂಟಿನ್ಯೂ ಮಾಡೋದನ್ನ ಬಿಟ್ಬಿಟ್ಟೆ. ಅದರಲ್ಲಿ ಕೊಟ್ಟಿದ್ದಾರೆ ಸ್ಕಿನ್ ಇರಿಟೇಷನ್ ಆದರೆ ಬೇಗ ಇದನ್ನ ಸ್ಟಾಪ್ ಮಾಡಿ ಅಂತ ಅವರೇ ಕೊಟ್ಟಿದ್ದಾರೆ.
ಫ್ರೆಂಡ್ಸ್, ಇದು ನನ್ನ ಸ್ಕಿನ್ಗೆ ಸೂಟ್ ಆಗಿಲ್ಲ, ನಿಮ್ಮ ಸ್ಕಿನ್ಗೆ ಸೂಟ್ ಆಗ್ಬೋದು. ಎಲ್ಲರ ಸ್ಕಿನ್ ಒಂದೇ ಥರ ಇರೋದಿಲ್ಲ ಅಲ್ವಾ?
ಕಾಷನ್ ಕೊಟ್ಟಿದ್ದಾರೆ, in case of any skin irritation just stop it ಅಂತ. ನನಗೆ ಹಾಗೆ ಇರಿಟೇಷನ್ ಆಯಿತು ತುಂಬ. ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಇದನ್ನು ಬೈ ಮಾಡಿ 6 ಮಂತ್ ಆಗಿದೆ. ಒಂದ್ಸತಿ ಹಾಕಿದೆ, ನನಗೆ ಒಂಥರ ತುಂಬ ಏನೋ ಒಂಥರ ಫೀಲ್ ಆಗ್ತಿತ್ತು. ಸ್ಕಿನ್ ಒಂಥರ ಇರಿಟೇಷನ್, ಉರಿ ಉರಿ ಥರ, ಬರ್ನಿಂಗ್ ಥರ ಫೀಲ್ ಆಗ್ತಾಯಿತ್ತು. ಅದಾದಮೇಲೆ ವಾಪಸ್ ಮತ್ತೆ ಬಿಟ್ಟೆ, ಇನ್ನು ವೇಸ್ಟ್ ಆಗುತ್ತಲ್ಲ ಅಂತ ಮತ್ತೆ ಇನ್ನೊಂದು ಸ್ವಲ್ಪ ಟೈಮಲ್ಲಿ ಮತ್ತೆ ಹಾಕಿದೆ. ಮತ್ತೆ ಸೇಮ್ ನಂಗೆ ಇರಿಟೇಷನ್ ಶುರು ಆಯಿತು, ನಂಗೆ ಇಷ್ಟ ಆಗಲಿಲ್ಲ. ಫಸ್ಟ್ ಆಫ್ ಆಲ್ ನಂಗೆ ಸ್ಮೆಲ್ ಇಷ್ಟ ಆಗಲಿಲ್ಲ. ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟು ಮತ್ತೆ ನೋಡೋಣ, ಯಾಕಂದರೆ ಎದುರುಗಡೆನೇ ಕಾಣಿಸ್ತಾ ಇತ್ತು, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇಟ್ಟಿದ್ದೆ. ಸೊ ಮತ್ತೆ ನಾನು ಇದನ್ನು ಹಾಕಿದೆ, ಮತ್ತೆ ಸೇಮ್ ಪ್ರಾಬ್ಲಮ್. ಮತ್ತೆ ಈ ವೀಕಿಂದ ಒಂದು 1 ವೀಕಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೆ. ಬಟ್ ನೀವು ಇದನ್ನು ಹಾಕ್ಬೇಕಾದ್ರೆ ಫುಲ್ ನೀವು ಬ್ಲೆಂಡ್ ಮಾಡ್ಕೋಬೇಕು, ಬ್ಲೆಂಡ್ ಮಾಡಿ ಹಾಕಬೇಕು. ಫುಲ್ ಮಸಾಜ್ ಮಾಡಿ ಅದು ಸ್ಕಿನ್ ಫುಲ್ ಅಬ್ಸರ್ವ್ ಮಾಡಬೇಕು. ಇಲ್ಲ ತುಂಬಾನೇ ಒಂಥರ ನೀವು ಜಸ್ಟ್ ಈಗ ಇಲ್ಲಿ ಓಪನ್ ಪೋರ್ಸ್ ಇದೆ ಅಂತ ಇಲ್ಲಿ ಇಷ್ಟು ಹಾಕ್ಬಿಟ್ರೆ ತುಂಬ ಉರಿಯುತ್ತೆ, ಜಾಸ್ತಿ ಆಗುತ್ತೆ. ನಾನು ಫುಲ್ ಮಸಾಜ್ ಮಾಡಿ ಫುಲ್ ನಾನು ತೋರಿಸ್ತೀನಿ. ಮೂಗಲ್ಲೂ ಸಹ ಇರುತ್ತೆ ಓಪನ್ ಪೋರ್ಸ್. ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದು ಕಡಿಮೆ ಮಾಡುತ್ತೆ ಆ್ಯಕ್ಚುಲಿ.
ಕಣ್ಣಿಗೆಲ್ಲ ಅಪ್ಲೈ ಮಾಡಬೇಡಿ, ಕಣ್ಣಿಗೆ ತಾಗಬಾರ್ದು. ಕಣ್ಣಿಗೆ ತಾಗಿದ್ರೆ ಬೇಗ ಹೋಗಿ ವಾಶ್ ಮಾಡ್ಕೊಂಬನ್ನಿ.
ಹಾಗೆ ಫುಲ್ ಮಸಾಜ್ ಮಾಡ್ಕೋಬೇಕು ಇದು ಹಾಕ್ಬೇಕಾದ್ರೆ. ಲಾಸ್ಟ್ 1 ವೀಕಿಂದ ನೋಡೋಣ, ಇರಿಟೇಷನ್ ಆದ್ರೂ ಕಂಟಿನ್ಯೂಸ್ ಆಗಿ ಒಂದು 4-5 ದಿನ ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡಿದಾಗ ಫಸ್ಟ್ ಒಂದು 2 ದಿನ ನಂಗೆ ಉರಿತಾ ಇತ್ತು, ಒಂದು 3-4 ದಿನ ಮತ್ತೆ ಉರಿದ್ರೂ ಹಾಗೆ ಹಾಕಿದೆ. ಇವಾಗ ನನಗೆ ಇದು ಏನು ಅನ್ಸಲ್ಲ, ಫೀಲ್ ಆಗಲ್ಲ. ಫಸ್ಟ್ ಡೇ ನಂಗೆ ಹಾಕಿದಾಗ ನಾವು ವಿಕ್ಸ್ ಹಾಕ್ತಿವಲ್ಲ, ವಿಕ್ಸ್ ಹಾಕಿದಾಗ ಒಂಥರ ಸ್ಕಿನ್ ಮೇಲೆ ವಿಕ್ಸ್ ಹಾಕಿದಾಗ ಒಂಥರ ಫೀಲ್ ಆಗುತ್ತಲ್ಲ, ಉರಿ ಉರಿ ಈ ಥರ, ಸೇಮ್ ಅದೇ ಥರ ಫೀಲ್ ಆಯಿತು. ಆಮೇಲೆ ಇವಾಗ ರೆಗ್ಯುಲರ್ ಹಾಕಿ ಹಾಕಿ ಇವಾಗ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ನಿನ್ನೆ ಮತ್ತೆ ಇವತ್ತು ನಾನು ಹಾಕ್ಬೇಕಾದ್ರೆ ನನಗೆ ಏನೋ ಪ್ರಾಬ್ಲಮ್ ಅನ್ಸಿಲ್ಲ. ನೋಡಿ, ನೀವು ಒಂದು 1 ವೀಕ್ ಹಾಕಿ ನೋಡಿ, ಯಾಕಂದ್ರೆ ಇದು ನಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗಬೇಕಲ್ವಾ. 1 ವೀಕ್ ಹಾಕಿ ನೋಡಿ, ಆಮೇಲೆ ನಿಮಗೆ ಆದ್ರೆ ಮಾತ್ರ ಕಂಟಿನ್ಯೂ ಮಾಡಿ. ತುಂಬಾ ಇರಿಟೇಷನ್ ಆದ್ರೆ ಮತ್ತೆ ಸ್ಟಾಪ್ ಮಾಡಿಬಿಡಿ. ಸೊ ಇದು ನನ್ನ ಹಾನೆಸ್ಟ್ ರಿವ್ಯೂ ಅಂತ ಹೇಳ್ಬೋದು. ಮತ್ತೆ ಇದನ್ನ ನಮಗೆ ಓಪನ್ ಪೋರ್ಸ್ ಹೋಗ್ಬೇಕಂದ್ರೆ ನಾವ್ ಇದನ್ನ ಕಂಟಿನ್ಯೂಸ್ ಆಗಿ ಒಂದು 3 ಮಂತ್ಸ್ ಅಥವಾ 6 ಮಂತ್ಸ್ ಬಳಸಬೇಕಾಗ್ಬೋದು. ಇದ್ರಲ್ಲಿ ಕೊಟ್ಟಿದ್ದಾರೆ ಲಾರ್ಜ್ ಓಪನ್ ಪೋರ್ಸ್ ಇದ್ದದ್ದು ಕೂಡ ಕಡಿಮೆ ಆಗುತ್ತೆ ಅಂತ. ಬಟ್ ನನಗೆ ಚಿಕ್ಕ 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 ಚಿಕ್ಕದು ಹೋಲ್ ತರ ಇದೆ.
ಅದನ್ನು ಕಡಿಮೆ ಮಾಡೋಕ್ಕೆ. ನೋಡೋಣ, ನಾನು ಇವಾಗ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡಿ ಮತ್ತೆ ನಾನೀಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಯಾಕಂದರೆ ರೆಗ್ಯುಲರ್ ಯೂಸ್ ಮಾಡಿ ಈಗ ಒಂದು ವಾರದಿಂದ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಅನಿಸ್ತಾ ಇಲ್ಲ ಸ್ಕಿನ್ನು. ಸೊ ಓಪನ್ ಪೋರ್ಸ್ ಒಂದು ವಾರದಲ್ಲಿ ಹೋಗೋದಂತೂ ಚಾನ್ಸೇ ಇಲ್ಲ. ಇನ್ನು ನಾನು ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡಿ ರಿಸಲ್ಟ್ ಬಂದರೆ ಮತ್ತೆ ನಾನು ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ನನಗೆ ಆಫ್ಟರ್ 6 ಮಂತ್ ಇದು ಓಕೆ, ಪರವಾಗಿಲ್ಲ ಪ್ರಾಡಕ್ಟ್ ಅಂತ ಅನಿಸ್ತು. ಫಸ್ಟ್ ಇಂಪ್ರೆಷನ್ ನನಗೆ ಇದು ಇಷ್ಟನೇ ಆಗಿರಲಿಲ್ಲ. ನಿಮಗೆ ಫಸ್ಟ್ ಇಂಪ್ರೆಷನ್ ಇದು ಇಷ್ಟ ಆಗಲ್ಲ, ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ ಗೊತ್ತಾಗೋದು ಅಂತ ಹೇಳ್ಬೋದು. ಹಾಗೆ ಇದು ಬೆಸ್ಟ್ ಅಂತ ಹೇಳ್ಬೋದು.
ಹಾಗೆಯೇ ಫ್ರೆಂಡ್ಸ್, ನೀವು ಯಾರಾದ್ರು ಯೂಸ್ ಮಾಡಿದವರು ಇದ್ದರೆ ನಿಮ್ಮ ಹಾನೆಸ್ಟ್ ರಿವ್ಯೂವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕಂದರೆ ಬೇರೆಯವರಿಗೆ ಹೆಲ್ಪ್ ಆಗ್ಬೋದು. ಎಸ್, ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಮಾಡ್ತಿರ್ಬೇಕಾದ್ರೆ ನನ್ನ ಮಗ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದ.
ಬಂದ ಯುವ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಈ ಕಡೆ ಬಾ. ನಾನು ಇದು ರಿವ್ಯೂ ಮಾಡ್ತಿದ್ದೀನಿ, ನೀವು ಬರಬೇಡ ಈಗ.
ನಂಗೆ ನಂಗೆ ಸಾಕು.
ಹಾಂ, ನಿಂಗೆ ಎಂತಕ್ಕೆ? ಏ ಹಾಕ್ಲಿಕ್ಕಿಲ್ಲ ಮಕ್ಕಳಿಗೆಲ್ಲ. ಯುವಾನ್ ಅಲ್ಲೋಡು ವಿಡಿಯೋ ಆಗ್ತಾ ಉಂಟು.
ನಂಗೆ ಸಾಕು.
ಏ ಇದು ಕ್ರೀಮ್, ಆ ಕ್ರೀಮ್ ಅಲ್ಲ ಇದು. ಇಲ್ಲಿ ನೋಡು, ಇದು ಕ್ರೀಮ್ ಯಾಕೆ ಗೊತ್ತಾ? ಇದು ಕ್ರೀಮ್ ಯಾಕೆ ಗೊತ್ತಾ? ಇಲ್ಲಿ ಓಪನ್ ಪೋರ್ಸ್ ನೋಡು, ನನ್ನ ಸ್ಕಿನ್ನಲ್ಲಿ ಹೋಲ್ ಹೋಲ್ ಥರ ಆಗಿಲ್ವಾ?
ನನ್ನದು ಸಹ ಆಗಿದೆ.
ನಿಂದ ಎಲ್ಲಿ ಆಗಿದೆ? ಇದು ಬೇಬಿ ಸ್ಕಿನ್ ಅಲ್ಲ, ಅದಕ್ಕೋಸ್ಕರ ನಾನು ಹಾಕೋದು, ಗೊತ್ತಾಯ್ತಾ?
ನೋಡು, ಸಾರಿ, ಚಿಕ್ಕ ಚಿಕ್ಕದು ಆಗಿದೆ.
ಎಲ್ಲಿ? ಏ ಸುಮ್ಮನೆ ಇರು ಮಗ.
ಓಕೆ ಫ್ರೆಂಡ್ಸ್, ಬನ್ನಿ. ಇವಾಗ ನನ್ನ ಮಗ ಕುತ್ಕೊಳ್ಳೋಕೆ ಬಿಡ್ತಿಲ್ಲ, ಏನಾದ್ರು ಬೇಕು ಅಂತೆ.
ಇವಾಗ ಐಸ್ ಕ್ರೀಮ್ ತಿನ್ಲಿಕ್ಕೆ ಐಸ್ ಕ್ರೀಮ್ ತಗೊಂಡ್ಬನ್ನಿ.
ಐಸ್ ಕ್ರೀಮ ಕೇಕಾ?
ಐಸ್ ಕ್ರೀಮ್, ಯಾಕಂದ್ರೆ ಎಷ್ಟು ದೊಡ್ಡದು.
ಹಾಂ
ಐಸ್ ಕ್ರೀಮ್ ಅಂದ್ರೆ ಎಷ್ಟು ದೊಡ್ಡದು.
ಫ್ರೆಂಡ್ಸ್, ಇಲ್ಲಿ ನೋಡಿ, ಯಾವ ಒಬೆರಾಯ ಕಾಲದ ಗೊತ್ತಿಲ್ಲ.
ಇದು ಅಮ್ಮ, ಇದು ಶೂಟಿಂಗ್ ಮಾಡ್ಲಿಕ್ಕೆ ಇಟ್ಟಿದಂತೆ.
ಯಾರು ಹೇಳಿದ್ದು? ಎರಡು ಕಾರ್ ಉಂಟು ಅದೇ ಥರ, ಅಲ್ಲೊಂದು ಇಲ್ಲೊಂದು, ಇನ್ನೊಂದು ಎಲ್ಲಿ?
ಮೂರುಂಟು, ಅಲ್ಲೊಂದುಂಟು.
ಅವ್ರು ಫಾರಿನಲ್ಲಿ ಇರ್ಬೋದು.
ಅಲ್ಲ, ಅದು ಶೂಟಿಂಗ್. ಪಿಜ್ಜಾ ಅಥವಾ ಕೇಕ್, ಫುಲ್ ಕೇಕ್ ಅಥವಾ ಡೋನಟ್ ಎರಡು.
ನಿಂಗೆಲ್ಲನೂ ಬೇಕು ನಿಂಗೆ. ಚಾಕ್ಲೇಟ್
ಚಾಕ್ಲೇಟ್ ಇದನ್ನು ಬಂದಿದೆ, ತಿಂದು ಟೇಸ್ಟ್ ಮಾಡುವ. ತೆಗಿಲಿಕ್ಕೆ ಆಗ್ತಿಲ್ಲ. ಬನ್ನಿ ಟೇಸ್ಟ್ ಮಾಡುವ.
ಚೆಂದ ಇದೆ.
ಆವಾಗ್ಲಿಂದ ಇದಕ್ಕೆ ಎಲ್ಲ ಹಠ ಮಾಡ್ತಿದ್ದು. ಫ್ರೆಂಡ್ಸ್, ಬರುವಾಗ ಕೇಕ್ ಅಂತ ಆಯ್ತು, ಆಮೇಲೆ ಐಸ್ ಕ್ರೀಮ್ ಅಂತ ಆಯ್ತು, ಇವಾಗ ಪಿಜ್ಜಾ ಅಂತೆ. ಸ್ಪೂನ್ ಇಡು, ಸ್ಪೂನ್ ಇಡು, ಅವ್ರಿಗೆ ಬೇಕಂತೆ ಸ್ಪೂನ್.
ಹೊರಗೆ ಎಷ್ಟು ಟ್ರಾಫಿಕ್ ಉಂಟು ನೋಡಿ, ನೀವೇ ಬೇಕಾದ್ರೆ ಹೋಗಿ ನೋಡಿ ಹಿಂದೆ.
ಅವ್ರು ಕಾಣಲ್ಲ ಗ್ಲಾಸ್.
ಆದ್ರೆ ಇಲ್ಲಿ ಇದು ಸಮಾಧಾನ ಎಲ್ಲ ಇದುಂಟು, ಫ್ರೆಶ್.
ಸೈಲೆಂಟ್ ಪೀಸ್ಫುಲ್ ಉಂಟಂತೆ.
ಸೈಲೆಂಟ್ ಅಲ್ಲ.
ಎಲ್ಲ ನಿಂಗೆ ಅಲ್ಲ?
ನಂಗೆ.
ಹೌದು.
ನಂಗೇನೆ.
ಟೂ ನಿನ್ಗೆ, ಟೂ ನನಗೆ.
ಅಲ್ಲ, ಮೂರು ನಂಗೆ, ಒಂದು ನಿಂಗೆ.
ಹೌದೌದು. ಹಾಗಾದ್ರೆ ನೀನ್ ಚಿಕ್ಕವನಲ್ಲ, ನನಗೆ ಮೂರು, ನಿಂಗೆ ಒಂದು, ಸರಿನಾ? ಯಾಕೆ?
ನಂಗೆ ಮೂರು, ನಿಂಗೆ ಒಂದು.
ಆಯ್ತಾಯ್ತು. ಇಲ್ಲ.
Thank you.
ನೋಡಿ ಫ್ರೆಂಡ್ಸ್, ಮನೆಯಿಂದ ಹೊರಗೆ ಹೋದ್ರೆ ಈ ತರ ಲೈನ್ ಲೈನ್ ಅಲ್ಲಿ ಬ್ರಾಂಡೆಡ್ ಐಸ್ ಕ್ರೀಮ್ ಶಾಪ್ಗಳು ಹಾಗೆ ಕೇಕ್ ಶಾಪ್ಗಳು ಹೀಗಿದ್ದಾಗ ಹೇಗೆ ಮೇಂಟೈನ್ ಮಾಡುದು ಇವನ್ನ ಹೇಳಿ.
आ रहा हूँ, अभी आ रहा हूँ।
ಎಂತ ಆಯ್ತು?
आ रहा हूँ.
ಆರು ಮತ್ತೆ ಬಿಟ್ಟು ಅಂತ ಮನೇಲೆ ಕರೀದ. ಏ, ನಮ್ ದನದ ಹೆಸರು ಬಿಟ್ಟು, ನಮ್ ದನದ ಹೆಸರು ಬಿಟ್ಟು ಅಲ್ಲ.
ನಾನು ಬಿಟ್ಟಿದ್ದೆ. ಇಷ್ಟು ಬೇಗ ಮೂನ್ ಬಂತ?
ಮತ್ತೆ ಟೈಮ್ ಆಯ್ತು, 6:30.
ಮೇಲೆ ನೋಡಿ.
ಅಯ್ಯೋ, ಹಲ್ಲಾಡ್ತದೆ ಸುಮ್ಮನೆ. ಎಗ್ಗಿದ್ದು ಹಿಡ್ಕೊಂಡೇನೋ ಮಾಡ್ತಿದ್ದಾನೆ. ಲಾಸ್ಟ್ ಟೈಮ್ ಒಂದು ಮಾಡಿದ್ದೇನೆ, ತೋರಿಸ್ತೀನಿ. ಇಲ್ಲಿ ಎಗ್ಗಿದ್ದು. ಏನ್ ಮಾಡ್ತಿದ್ದಿ? ಎಂತ ಮಾಡ್ತಿದ್ದಿ ಇದೇನಕ್ಕೆ?
ಇದು ಉಂಟಲ್ಲ, ಇದು ಇಲ್ಲಿ ಹಾಕಿ ಹಿಂಗೆ ಜೋಡಿಸಿ ಗಮ್ಮಲ್ ಹಾಕಿ ಇದನ್ನ ಹಿಂಗೆ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಕಟ್ ಮಾಡಿ, ಇಷ್ಟು ಶಾರ್ಪಲ್ಲಿ ಕಟ್ ಮಾಡಿ ಇದನ್ನ ಇಷ್ಟು ಹಿಂಗೆ ಹಾಕೋದು.
ಹ್ಮ್
ಇದು ಇನ್ನೂ ಆಗಿರಲ್ಲ ಕಟ್ಟು, ಅದಕ್ಕೆ ಅಷ್ಟು ಇದಾಗ್ತಾ ಅನಿಸ್ತು.
ನಮ್ಮಲ್ಲಿ ದಿನಾ ಶಿವರಾತ್ರಿ, ದಿನಾ ಗಣೇಶ ಹಬ್ಬ ಅಲ್ಲ?
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಆಯ್ತು ಅಂತ ಅಂದ್ಕೊಳ್ತೀನಿ. ಯಾರಿಗಾದ್ರೂ ಬೇರೆ ಎಕ್ಸ್ಪೀರಿಯನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬಾಯ್, ಎಲ್ಲರಿಗೂ ನಮಸ್ಕಾರ.